ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಯಜುರ್ವೇದದ ಒಂದು ತುಂಬಾನೇ ಪ್ರಾಚೀನ ಮತ್ತು ಶಕ್ತಿಶಾಲಿ ಸ್ತೋತ್ರದ ಬಗ್ಗೆ.
ಹೌದು, ಶ್ರೀರುದ್ರಂ.
ಶ್ರೀರುದ್ರಂ. ಇದೊಂದು ಆಳವಾದ ಆಧ್ಯಾತ್ಮಿಕ ಪಠ್ಯ ಅಲ್ವಾ?
ಹೌದು. ಸೊ ಇದರೊಳಗೆ ಇಳಿದು ಇದರಗೆ ಅಡಗಿರುವ ಕೆಲವು ವಿಸ್ಮಯಕಾರಿ ವಿಚಾರಗಳನ್ನ ಹೊರತೆಗೆಯೋದು ನಮ್ಮ ಇವತ್ತಿನ ಉದ್ದೇಶ.
ಅದರಲ್ಲೂ ಮುಖ್ಯವಾಗಿ ಅದರ ಮೊದಲ ಭಾಗ ನಮಕಂ ಮೇಲೆ ನಾವು ಹೆಚ್ಚು ಗಮನ ಹರಿಸ್ತೀವಿ.
ಹೌದು, ನಮಕಂ.
ನಮಕಂ ಇದೆಯಲ್ಲ, ಇದೊಂದು ಬಹಳ ವಿಶಿಷ್ಟವಾದ ಸ್ತೋತ್ರ. ಯಾಕಂದ್ರೆ ಸಾಮಾನ್ಯವಾಗಿ ನಾವು ದೇವರನ್ನು ಪ್ರಾರ್ಥನೆ ಮಾಡುವಾಗ
ಆತನ ಒಳ್ಳೆಯ ಗುಣಗಳನ್ನ ಮಾತ್ರ ಹೇಳ್ತೀವಿ, ಕರುಣೆ, ಸೌಂದರ್ಯ.
ಎಕ್ಸಾಕ್ಟ್ಲಿ. ಆದ್ರೆ ನಮಕಂ ಹಾಗಲ್ಲ. ಇದು ದೇವರ ಉಗ್ರ ರೂಪವನ್ನ, ಅವನ ಕೋಪವನ್ನ, ಅವನ ವಿನಾಶಕಾರಿ ಶಕ್ತಿಯನ್ನ ಕೂಡ ಅಷ್ಟೇ ಗೌರವದಿಂದ ಸ್ತುತಿಸುತ್ತೆ.
ಅದೇ ನನ್ಗೆ ಬಹಳ ಕುತೂಹಲ ಕೆರಳಿಸಿದ್ದು, ದೇವರ ಕೋಪಕ್ಕೇ ನಮಸ್ಕರಿಸೋದು.
ಹೌದು, ಈ ವಿರೋಧಾಭಾಸದಲ್ಲೇ ಇದರ ಸೌಂದರ್ಯ ಮತ್ತು ತತ್ವಶಾಸ್ತ್ರದ ಆಳ ಇರೋದು. ಇದು ಕೇವಲ ಭಯದಿಂದ ಹುಟ್ಟಿದ ಪ್ರಾರ್ಥನೆಯಾ ಅಥವಾ ಇದರ ಹಿಂದೆ ಇನ್ನೂ ಆಳವಾದ ಅರ್ಥ ಇದೆಯಾ? ಈ ದ್ವಂದ್ವವನ್ನು ಅರ್ಥ ಮಾಡಿಕೊಳ್ಳುತ್ತಾ, ಆ ರುದ್ರನ ಸರ್ವವ್ಯಾಪಕತ್ವದ ಕಲ್ಪನೆಯನ್ನ ಅರಿಯುತ್ತಾ ಈ ಸ್ತೋತ್ರದ ಹೃದಯಕ್ಕೆ ಇಳಿಯೋಣ.
ಖಂಡಿತ. ಈ ಪಯಣದಲ್ಲಿ ದೈವತ್ವದ ಬಗ್ಗೆ ನಾವಿಟ್ಕೊಂಡಿರೋ ನಮ್ಮದೇ ಕಲ್ಪನೆಗಳನ್ನ ಪ್ರಶ್ನಿಸುವಂಥ ಹಲವಾರು ಅಂಶಗಳು ಸಿಗುತ್ತೆ.
ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಎಲ್ಲರಿಗೂ ಒಂದು ಸ್ಪಷ್ಟ ಚಿತ್ರಣ ಕೊಡೋಕೆ ಶ್ರೀ ರುದ್ರಂ ಅಂದ್ರೆ ಏನು ಮತ್ತೆ ನೀವು ಹೇಳಿದ ಹಾಗೆ ನಮಕಂ ಚಮಕಂ ಅಂತ ಎರಡು ಭಾಗಗಳಿವೆಯಲ್ಲ, ಅದರ ಬಗ್ಗೆ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಶ್ರೀರುದ್ರಂ ಇದು ಕೃಷ್ಣ ಯಜುರ್ವೇದದ ತೈತ್ರೀಯ ಸಂಹಿತೆಯಲ್ಲಿ ಬರುವ ಶಿವನಿಗೆ ಅರ್ಪಿತವಾದ ಸ್ತೋತ್ರ. ಇದರಲ್ಲಿ ಎರಡು ಮುಖ್ಯ ಭಾಗಗಳಿವೆ.
ಓಕೆ.
ಮೊದಲನೇದು ನಮಕಂ. ಈ ಹೆಸರು ಬಂದಿದ್ದೇ ನಮಃ ಅನ್ನೋ ಪದದಿಂದ.
ನಮಃ ಅಂದ್ರೆ ನಮಸ್ಕಾರ.
ಹೌದು. ಈ ಭಾಗದಲ್ಲಿ ನಮಃ ಅಂದ್ರೆ ನಮಸ್ಕಾರ ಅಥವಾ ಶರಣಾಗತಿ ಅನ್ನೋ ಪದವನ್ನ ಮತ್ತೆ ಮತ್ತೆ ಬಳಸಿ ರುದ್ರನ ಎಲ್ಲಾ ರೂಪಗಳಿಗೆ, ಎಲ್ಲಾ ಶಕ್ತಿಗಳಿಗೆ ಸಂಪೂರ್ಣವಾಗಿ ಶರಣಾಗೋದನ್ನ ಇದು ಸೂಚಿಸುತ್ತೆ.
ಅಂದ್ರೆ ಇದು ವಿನಯ ಮತ್ತು ಗೌರವವನ್ನ ಅರ್ಪಿಸೋ ಒಂದು ಭಾಗ. ಹಾಗಾದ್ರೆ ಚಮಕಂ ಅಂದ್ರೇನು?
ಚಮಕಂನಲ್ಲಿ ಚ ಮೇ ಅನ್ನೋ ಪದಗಳು ಪುನರಾವರ್ತನೆಯಾಗುತ್ತೆ.
ಚ ಮೇ.
ಹೌದು, ಅದರ ಅರ್ಥ ಮತ್ತು ನನಗೆ ಅಂತ. ನಮಕಂನಲ್ಲಿ ರುದ್ರನ ಶಕ್ತಿಯನ್ನ ಒಪ್ಪುಕೊಂಡು ಶರಣಾದ ಮೇಲೆ ಚಮಕಂನಲ್ಲಿ ಭಕ್ತ ತನಗೆ ಬೇಕಾದ ಲೌಕಿಕ ಮತ್ತೆ ಆಧ್ಯಾತ್ಮಿಕ ವಸ್ತುಗಳನ್ನ, ಆಶೀರ್ವಾದಗಳನ್ನ ಪಟ್ಟಿ ಮಾಡ್ತಾ ಹೋಗ್ತಾನೆ.
ಓ, ಒಂದು ವಿಶ್ ಲಿಸ್ಟ್ ತರಾನಾ?
ಹಾ, ಹಾಗೆ ಅನ್ಕೋಬಹುದು. ಉತ್ತಮ ಆರೋಗ್ಯ, ಸಂಪತ್ತು, ಜ್ಞಾನ, ಹೀಗೆ ಎಲ್ಲವನ್ನೂ ಇದು ನನಗೆ ಬೇಕು, ಅದು ನನಗೆ ಬೇಕು ಅಂತ ಕೇಳ್ಕೊಳ್ತಾನೆ. ಆದ್ರೆ ಇವತ್ತು ನಮ್ಮ ಚರ್ಚೆ ಸಂಪೂರ್ಣವಾಗಿ ನಮಕಂ ಮೇಲೆ ಇರುತ್ತೆ.
ಸರಿ, ಯಾಕಂದ್ರೆ ದೈವತ್ವದ ಕಲ್ಪನೆಯನ್ನ ವಿಸ್ತರಿಸೋದೇ ಅದು.
ನಿಖರವಾಗಿ.
ಓಕೆ, ಸ್ಪಷ್ಟವಾಯಿತು. ಆದರೆ ನಮ್ಮ ಮೂಲ ಲೇಖನದ ಪ್ರಕಾರ ರುದ್ರನ ಸ್ತುತಿ ನೇರವಾಗಿ ಆರಂಭ ಆಗೋದಿಲ್ವಲ್ಲ, ಅದಕ್ಕೂ ಮುಂಚೆ ಇನ್ನೊಬ್ಬ ದೇವತೆಯ ಪ್ರಾರ್ಥನೆ ಇದೆ ಅಂತ ಹೇಳಲಾಗುತ್ತೆ.
ಸಾಮಾನ್ಯವಾಗಿ ಯಾವುದೇ ಪೂಜೆ ಶುರು ಮಾಡೋಕ್ಕೂ ಮುಂಚೆ ಗಣೇಶನ ಪ್ರಾರ್ಥನೆ ಮಾಡ್ತೀವಿ. ಇಲ್ಲೂ ಹಾಗೇನಾ?
ಹೌದು, ನೀವ್ ಹೇಳಿದ್ದು ಕರೆಕ್ಟ್. ಯಾವುದೇ ವಿಘ್ನಗಳು ಬಾರದಿರ್ಲಿ ಅಂತ ಗಣೇಶನಿಗೆ ಮೊದಲ ಪ್ರಾರ್ಥನೆ ಸಲ್ಲಿಸಲಾಗುತ್ತೆ. ಇದು ನಮ್ಮ ಸಂಪ್ರದಾಯದ ಒಂದು ಅವಿಭಾಜ್ಯ ಅಂಗ. ಇಲ್ಲಿ ಗಣೇಶನನ್ನ ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಗಣಾನಾಂ ತ್ವಾ ಗಣಪತಿಂ ಅಂದ್ರೆ ದೇವಗಣಗಳ ಒಡೆಯ.
ಕವಿಂ ಕವಿನಾಂ.
ಹೌದು, ಕವಿಂ ಕವಿನಾಂ ಅಂದ್ರೆ ಕವಿಗಳಲ್ಲಿ ಶ್ರೇಷ್ಠ ಕವಿ. ಮತ್ತೆ ಬ್ರಹ್ಮಣಸ್ಪತಿ ಅಂದ್ರೆ ಪ್ರಾರ್ಥನೆಗಳ ಮತ್ತು ಜ್ಞಾನದ ಅಧಿಪತಿ ಅಂತ ಸ್ತುತಿಸಲಾಗುತ್ತೆ.
ಓ, ಒಂದು ರೀತಿ ಇಂಥ ಒಂದು ಗಹನವಾದ ಸ್ತೋತ್ರವನ್ನ ಅರ್ಥ ಮಾಡ್ಕೊಳ್ಳೋಕ್ ಬೇಕಾದ ಬುದ್ಧಿ ಮತ್ತು ಜ್ಞಾನ ಕೊಡು ಅಂತ ಬೇಡ್ಕೊಂಡ ಹಾಗೆ.
ಖಂಡಿತ.
ಓಕೆ, ಹಾಗಾದ್ರೆ ಅಡಿಪಾಯ ಹಾಕಿಯಾಗಿದೆ. ಈಗ ನಾವು ನಮಕಂನ ಒಳಗೆ ಪ್ರವೇಶ ಮಾಡ್ತಾ ಇದ್ದೀವಿ. ನಮಕಂನಲ್ಲಿ 11 ಭಾಗಗಳಿವೆ. ಅವುಗಳನ್ನ ಅನುವಾಕ ಅಂತ ಕರೀತಾರೆ.
ಹೌದು.
ಈಗ ನಾವು ಮೊದಲನೇ ಅನುವಾಕದ ಬಗ್ಗೆ ಮಾತಾಡೋಣ. ಇಲ್ಲಿಂದಲೇ ಆ ವಿರೋಧಾಭಾಸ ಶುರುವಾಗೋದಲ್ವಾ?
ಖಂಡಿತವಾಗಿ. ಮೊದಲನೇ ಶ್ಲೋಕವೇ ನಿಮ್ಮನ್ನು ಒಮ್ಮೆ ನಿಲ್ಸಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಅದು ಹೇಳೋದು ನಮಸ್ತೆ ರುದ್ರಮನ್ಯವೇ ಅಂತ.
ನಮಸ್ತೆ ರುದ್ರಮನ್ಯವೇ, ಇದರರ್ಥ?
ಇದರ ಅರ್ಥ, ಓ ರುದ್ರನೇ, ನಿನ್ನ ಕೋಪಕ್ಕೆ ನಮಸ್ಕಾರ.
ಒಂದು ನಿಮಿಷ, ಕೋಪಕ್ಕೆ ನಮಸ್ಕಾರನ? ದೇವರಿಂದ ನಾವು ಒಳ್ಳೆಯದನ್ನ, ಕರುಣೆಯನ್ನ ಕೇಳ್ತೀವಿ. ಆದರೆ ಆತನ ಕೋಪಕ್ಕೆ ನಮಸ್ಕಾರ ಅಂದ್ರೆ ಇದು ಕೇವಲ ಭಯದಿಂದ ಹುಟ್ಟಿದ ಪ್ರಾರ್ಥನೆಯಾ? ದೇವರೇ, ನಿನ್ನ ಕೋಪಕ್ಕೆ ನಮಸ್ಕಾರ, ದಯವಿಟ್ಟು ನನ್ನ ಮೇಲೆ ಅದನ್ನ ತೋರಿಸ್ಬೇಡ ಅನ್ನೋ ಥರನಾ, ಅಥವಾ ಬೇರೆ ಏನಾದರೂ ಆಳವಾದ ಅರ್ಥ ಇದೆಯಾ?
ಇದು ಬಹಳ ಒಳ್ಳೆಯ ಪ್ರಶ್ನೆ. ಮೇಲ್ನೋಟಕ್ಕೆ ಇದು ಭಯದಿಂದ ಮಾಡಿದ ಪ್ರಾರ್ಥನೆ ಥರಾನೇ ಕಾಣೋದು. ಆದ್ರೆ ಅದರ ತತ್ವಶಾಸ್ತ್ರ ಇನ್ನೂ ಆಳವಾಗಿದೆ.
ಹೇಗೆ?
ಇದು ಅಸ್ತಿತ್ವದ ಒಂದು ಮೂಲಭೂತ ಸತ್ಯವನ್ನ ಒಪ್ಕೊಳ್ಳೋದು. ಜಗತ್ತಿನಲ್ಲಿ ಸೃಷ್ಟಿ ಇರೋ ಹಾಗೆ ನಾಶವೂ ಇದೆ. ಪ್ರೀತಿ ಇರೋ ಹಾಗೆ ಕೋಪವೂ ಒಂದು ಶಕ್ತಿ. ಈ ಸ್ತೋತ್ರ ಆ ವಿನಾಶಕಾರಿ ಶಕ್ತಿಯನ್ನ ನಿರಾಕರಿಸಲ್ಲ.
ಓ.
ಬದಲಿಗೆ ಮೊದಲು ಅದನ್ನ ಒಂದು ದೈವಿಕ ಶಕ್ತಿಯ ಭಾಗ ಅಂತ ಒಪ್ಕೊಳ್ಳುತ್ತೆ, ಅದಕ್ಕೆ ಗೌರವ ಸಲ್ಲಿಸುತ್ತೆ. ಶಕ್ತಿಯನ್ನ ಒಪ್ಕೊಂಡಾಗ ಮಾತ್ರ ಅದನ್ನ ನಿಯಂತ್ರಿಸೋಕೆ ಅಥವಾ ಶಾಂತಗೊಳಿಸೋಕೆ ಸಾಧ್ಯ.
ಓಕೆ.
ನೋಡಿ, ನಿನ್ನ ಕೋಪಕ್ಕೆ ನಮಸ್ಕಾರ ಅಂದ ತಕ್ಷಣ ಮುಂದಿನ ಸಾಲುಗಳಲ್ಲೇ ನಿನ್ನ ಬಾಣಗಳು ಮತ್ತು ಬಿಲ್ಲುಗಳಿಗೂ ನಮಸ್ಕಾರ ಅಂತ ಹೇಳಿ ತಕ್ಷಣವೇ ಯಾತ ಇಶುಹು ಶಿವತಮ ಅಂತ ಬೇಡ್ಕೊಳ್ಳಲಾಗತ್ತೆ.
ಅದರ ಅರ್ಥ?
ಅಂದ್ರೆ ನಿನ್ನ ಯಾವ ಬಾಣವು ಅತ್ಯಂತ ಮಂಗಳಕರವಾಗಿದೆಯೋ ಅದನ್ನ ನಮ್ಮ ಕಡೆಗೆ ತಿರುಗಿಸುವಂತ.
ಓ, ಹಾಗಾದರೆ ಇದೊಂದು ರೀತಿ ಮನೋವೈಜ್ಞಾನಿಕ ಪ್ರಕ್ರಿಯೆ ಥರ ಇದೆ. ಮೊದಲು ಸಮಸ್ಯೆಯನ್ನ ಅಥವಾ ಭಯವನ್ನ ಒಪ್ಪಿಕೊಳ್ಳೋದು, ಆಮೇಲದನ್ನ ಪರಿವರ್ತನೆ ಮಾಡುವಂತ ಕೇಳ್ಕೊಳ್ಳೋದು.
ನಿಖರವಾಗಿ. ಕೋಪವನ್ನು ಒಪ್ಪುಕೊಂಡು ಅದನ್ನು ಶಾಂತಗೊಳಿಸಲು ಬೇಡೋದು, ಆ ಉಗ್ರರೂಪವನ್ನ ಸೌಮ್ಯ ರೂಪಕ್ಕೆ ಪರಿವರ್ತಿಸಲು ಮಾಡುವ ಮನವಿ ಇದು. ಸ್ತೋತ್ರವು ರುದ್ರನನ್ನ ಅಘೋರಾ ಪಾಪಕಾಶಿನಿ ರೂಪವನ್ನ, ಅಂದ್ರೆ ಸೌಮ್ಯ ಮತ್ತೆ ಪಾಪಗಳನ್ನ ನಾಶ ಮಾಡುವ ರೂಪವನ್ನ ಪ್ರಕಟಿಸುವಂತ ಕೇಳುತ್ತೆ. ಅಷ್ಟೇ ಅಲ್ಲ, ಅವನನ್ನ ಗಿರೀಶ ಅಂದ್ರೆ ಬೆಟ್ಟಗಳ ಒಡೆಯ,
ಕೈಲಾಸದಲ್ಲಿ ವಾಸಿಸುವವನು.
ಹೌದು, ಮತ್ತು ಮುಖ್ಯವಾಗಿ ಪ್ರಥಮೋ ದೈವ್ಯೋಭಿಷಕ್ ಅಂದ್ರೆ ದೇವತೆಗಳಲ್ಲಿ ಮೊದಲ ವೈದ್ಯ ಅಂತನೂ ಕರೆಯಲಾಗತ್ತೆ.
ಆಶ್ಚರ್ಯ! ವಿನಾಶಕ್ಕೆ ಕಾರಣನಾದವನೇ ಮೊದಲ ವೈದ್ಯನೂ ಆಗಿದ್ದಾನೆ.
ಹೌದು, ನಾಶ ಮತ್ತು ರಕ್ಷಣೆ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ.
ಇದು ನಿಜಕ್ಕೂ ಅದ್ಭುತವಾದ ಪರಿಕಲ್ಪನೆ. ಸೊ ಆತನ ವಿನಾಶಕಾರಿ ಶಕ್ತಿಯನ್ನ ಒಪ್ಕೊಂಡ ಮೇಲೆ ಪ್ರಾರ್ಥನೆ ಕೇವಲ ಆತನ ರೂಪಕ್ಕೆ ಸೀಮಿತವಾಗಿ ಉಳಿಯಲ್ಲ ಅಲ್ವಾ?
ಇಲ್ಲ.
ಅದು ಬೇರೆ ಕಡೆಗೂ ಹರಿಯುತ್ತೆ ಅನಿಸುತ್ತೆ. ಎರಡನೇ ಅನುವಾಕದಿಂದ ಮುಂದೆ ರುದ್ರನ ಸರ್ವವ್ಯಾಪಕತ್ವದ ಬಗ್ಗೆ ಮಾತಾಡೋಕೆ ಶುರು ಮಾಡುತ್ತೆ.
ಹೌದು, ಒಮ್ಮೆ ರುದ್ರನ ಆ ಮೂಲಭೂತ ದ್ವಂದ್ವ ಸ್ವಭಾವವನ್ನ ಸ್ಥಾಪಿಸಿದ ಮೇಲೆ ಸ್ತೋತ್ರವು ಆತನನ್ನ ಜಗತ್ತಿನ ಪ್ರತಿಯೊಂದು ಕಣಕಣದಲ್ಲೂ ಪ್ರತಿಯೊಂದು ರೂಪದಲ್ಲೂ ಕಾಣೋಕೆ ಶುರು ಮಾಡುತ್ತೆ.
ಉದಾಹರಣೆಗೆ
ಎರಡನೇ ಅನುವಾಕದಲ್ಲಿ ಅವನನ್ನ ಸೇನಾನೇ ಅಂದ್ರೆ ಸೇನಾಧಿಪತಿ, ಹಿರಣ್ಯಬಾಹವೆ ಅಂದ್ರೆ ಚಿನ್ನದ ತೋಳುಗಳುಳ್ಳವನು ಅಂತ ವರ್ಣಿಸಲಾಗುತ್ತೆ. ನಂತರ ಆ ವ್ಯಾಪ್ತಿ ವಿಸ್ತಾರ ಆಗ್ತಾ ಹೋಗುತ್ತೆ. ಅವನು ಪಶೂನಾಂಪತಯೇ ಅಂದ್ರೆ ಪ್ರಾಣಿಗಳ ಒಡೆಯ, ವನಾನಾಂಪತಯೇ ಅಂದ್ರೆ ಕಾಡುಗಳ ಒಡೆಯ,
ಅನ್ನಾನಾಂಪತೆಯೇ ಅಂದ್ರೆ ಆಹಾರದ ಒಡೆಯ.
ಮತ್ತು ಔಷಧೀನಾಂಪತಯೇ ಅಂದ್ರೆ ಗಿಡಮೂಲಿಕೆಗಳ ಒಡೆಯ.
ಅಂದ್ರೆ ದೇವರು ಕೇವಲ ದೇವಸ್ಥಾನದ ಗರ್ಭಗುಡಿಯಲ್ಲಿಲ್ಲ, ಬದಲಾಗಿ ಕಾಡಿನಲ್ಲಿ, ಹೊಲದಲ್ಲಿ, ನಾವು ತಿನ್ನೋ ಆಹಾರದಲ್ಲಿ, ನಮ್ಮನ್ನ ಗುಣಪಡಿಸೋ ಗಿಡಮೂಲಿಕೆಗಳಲ್ಲೂ ಇದ್ದಾನೆ ಅನ್ನೋ ಸಂದೇಶ.
ಹೌದು.
ಅಷ್ಟೇ ಅಲ್ಲ, ನಮ್ಮ ಮೂಲದಲ್ಲಿ ಮಂತ್ರಿಣೆ ಅಂದ್ರೆ ಸಲಹೆಗಾರ ಮತ್ತೆ ವಾಣಿಜಾಯ ಅಂದ್ರೆ ವ್ಯಾಪಾರಿ, ಆ ರೂಪದಲ್ಲೂ ಅವನಿಗೆ ನಮಸ್ಕರಿಸಲಾಗಿದೆ ಅಂತ ಹೇಳಿದೆ.
ಹೌದು, ಇದು ದೈನಂದಿನ ಲೌಕಿಕ ಜೀವನಕ್ಕೂ ದೈವತ್ವವನ್ನ ತಳುಕು ಹಾಕೋ ಪ್ರಯತ್ನ. ಆಧ್ಯಾತ್ಮಿಕತೆಯನ್ನ ಜೀವನದಿಂದ ಬೇರ್ಪಡಿಸಲ್ಲ, ಬದಲಿಗೆ ಪ್ರತಿಯೊಂದು ವೃತ್ತಿಯಲ್ಲಿ, ಪ್ರತಿಯೊಂದು ಕ್ರಿಯೆಯಲ್ಲೂ ದೈವತ್ವವನ್ನ ಕಾಣೋಕೆ ಪ್ರೇರೇಪಿಸುತ್ತೆ.
ಆದರೆ ಇಲ್ಲಿಂದ ಮುಂದೆ ಸ್ತೋತ್ರ ನಮ್ಮನ್ನ ಇನ್ನಷ್ಟು ಆಶ್ಚರ್ಯಕ್ಕೆ ತಳ್ಳುತ್ತೆ.
ಖಂಡಿತ.
ಹೌದು, ನಾನು ಅದೇ ವಿಷಯಕ್ಕೆ ಬರ್ತಾ ಇದೆ. ಮೂರನೇ ಅನುವಾಕದಲ್ಲಿ ಬರೋ ಕೆಲವು ನಮಸ್ಕಾರಗಳು ನಿಜಕ್ಕೂ ಆಘಾತಕಾರಿ ಅನ್ಸುತ್ತೆ. ಅಂದ್ರೆ ಕಳ್ಳರ ಅಧಿಪತಿ ಅಂತಾನೂ ಪೂಜಿಸ್ತಾರಾ?
ಸೇನಾನಾಂ ಪತಯೇ ನಮಃ.
ಹೌದು, ಸ್ಥೇನಾನಾಂ ಪತಯೇ ನಮಃ ಅಂದ್ರೆ ಕಳ್ಳರ ಒಡೆಯನಿಗೆ ನಮಸ್ಕಾರ, ತಸ್ಕರಾಣಾಂ ಪತಯೇ ನಮಃ ಅಂದ್ರೆ ದರೋಡೆಕೋರರ ಒಡೆಯನಿಗೆ ನಮಸ್ಕಾರ. ನಾನಿದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಇದರ ಹಿಂದಿನ ತರ್ಕವಾದರೂ ಏನು? ಸಮಾಜ ವಿರೋಧಿ ಶಕ್ತಿಗಳಲ್ಲಿ ದೇವರನ್ನ ನೋಡೋದರ ಅರ್ಥವೇನು?
ಇದು ನಮಕಂನ ಅತ್ಯಂತ ಆಳವಾದ ಮತ್ತು ಸವಾಲಿನ ಭಾಗ. ಯೋಚನೆ ಮಾಡಿ, ದೈವತ್ವ ಸರ್ವವ್ಯಾಪಿ ಅಂದ್ರೆ ಎಲ್ಲೆಡೆಯೂ ಇದೆ ಅಂತ ನಾವು ಒಪ್ಪಿಕೊಂಡ್ರೆ,
ಎಲ್ಲವೂ ಅನ್ನೋದರಲ್ಲಿ ನಮಗೆ ಇಷ್ಟ ಆಗದ ವಿಷಯಗಳು ಸೇರಿರಬೇಕು.
ಕರೆಕ್ಟ್. ನಕಾರಾತ್ಮಕ ಅಂತ ನಾವು ಭಾವಿಸೋ ಅಂಶಗಳು ಸೇರಿರ್ಬೇಕಲ್ವಾ? ಇಲ್ಲಿದ್ರೆ ಸರ್ವವ್ಯಾಪಕತ್ವದ ಕಲ್ಪನೆ ಅಪೂರ್ಣ ಆಗುತ್ತೆ.
ಓಕೆ.
ಇದು ಕಳ್ಳತನವನ್ನಾಗಲಿ ಅಥವಾ ದರೋಡೆಯನ್ನಾಗಲಿ ವೈಭವೀಕರಿಸೋದಲ್ಲ. ಬದಲಿಗೆ ಪ್ರತಿಯೊಂದು ಜೀವಿಯ ಹಿಂದೆ, ಪ್ರತಿಯೊಂದು ಕ್ರಿಯೆಯ ಹಿಂದೆ ಇರೋ ಮೂಲ ಚೈತನ್ಯ ಒಂದೇ ಅಂತ ಗುರುತಿಸೋದು.
ಆ ಶಕ್ತಿಯನ್ನ ಗುರುತಿಸಿ ಅದಕ್ಕೆ ನಮಸ್ಕರಿಸೋ ಮೂಲಕ ಅದರ ನಕಾರಾತ್ಮಕ ಪರಿಣಾಮಗಳಿಂದ ನಮ್ಮನ್ನ ರಕ್ಷಿಸುವಂತ ಬೇಡಿಕೊಳ್ಳೋದು.
ನಿಖರವಾಗಿ.
ಹಾಗಾದ್ರೆ ಇದು ಸಮಾಜ ತಿರಸ್ಕರಿಸೋ ವ್ಯಕ್ತಿಗಳಲ್ಲೂ ಒಂದು ದೈವಿಕ ಕಿಡಿ ಇರುತ್ತೆ ಅನ್ನೋ ಸಂದೇಶ ಕೊಡ್ತಾ ಇದೆಯಾ? ಇದು ಕೇವಲ ದೇವರಿಗೆ ಶರಣಾಗೋದಲ್ಲ, ಇದು ಮಾನವೀಯತೆಗೆ ಒಂದು ಪಾಠದಂತಿದೆ. ನಮ್ಮ ಒಳ್ಳೆಯದು ಕೆಟ್ಟದು ಅನ್ನೋ ಸಣ್ಣ ಚೌಕಟ್ಟನ್ನ ಮುರಿಯೋ ಪ್ರಯತ್ನ.
ಅತ್ಯುತ್ತಮವಾಗಿ ಹೇಳಿದ್ರಿ. ಇದು ನಮ್ಮ ನೈತಿಕ ದ್ವಂದ್ವಗಳನ್ನ ಮೀರಿದ ಒಂದು ದೃಷ್ಟಿಕೋನ. ನಾಲ್ಕನೇ ಅನುವಾಕದಲ್ಲಿ ಈ ಸರ್ವವ್ಯಾಪಕತ್ವ ಇನ್ನೂ ಸ್ಪಷ್ಟವಾಗತ್ತೆ. ರುದ್ರನು ಕುಳಿತಿರೋರಲ್ಲಿ, ಮಲಗಿರೋರಲ್ಲಿ, ಎಚ್ಚರವಾಗಿರೋರಲ್ಲಿ, ಓಡುತ್ತಿರೋರಲ್ಲಿ ಇದ್ದಾನೆ. ಸಭೆಗಳಲ್ಲಿ ಅಂದ್ರೆ ಸಭಾಭ್ಯಃ ಮತ್ತು ಸಭಾಪತಿಗಳಲ್ಲಿ ಸಭಾಪತಿಭ್ಯಶ್ಚ ಎರಡರಲ್ಲೂ ಇದ್ದಾನೆ.
ಅಂದ್ರೆ ಒಂದು ವ್ಯವಸ್ಥೆಯಲ್ಲಿ ಮತ್ತು ಅದನ್ನ ನಡೆಸೋರಲ್ಲಿ ಎರಡರಲ್ಲೂ ಅವನೇ ಇದ್ದಾನೆ.
ಹೌದು.
ನಮ್ಮ ಮೂಲದಲ್ಲಿ ಸಮಾಜದ ವಿವಿಧ ವೃತ್ತಿಗಳನ್ನು ಉಲ್ಲೇಖಿಸಲಾಗಿದೆ. ಬಡಗಿಗಳು, ಕುಂಬಾರರು, ಕಮ್ಮಾರರು, ಬೇಟೆಗಾರರು, ಹೀಗೆ ಪ್ರತಿಯೊಬ್ಬರಲ್ಲೂ ರುದ್ರನನ್ನ ಕಾಣಲಾಗಿದೆ.
ಇದು ಜಾತಿ ಅಥವಾ ವೃತ್ತಿ ಆಧಾರಿತ ತಾರತಮ್ಯವನ್ನ ಮೀರಿ ಪ್ರತಿಯೊಂದು ಕೆಲಸಕ್ಕೂ ಒಂದು ದೈವಿಕ ಗೌರವವನ್ನ ನೀಡೋ ಹಾಗೆ ಇದೆ. ಅಷ್ಟೇ ಅಲ್ಲ, ದೈಹಿಕ ರೂಪಗಳಲ್ಲೂ ಈ ವೈವಿಧ್ಯತೆಯನ್ನ ಒಪ್ಕೊಳ್ಳಲಾಗಿದೆ. ಅವನು ವಿರೂಪಿಗಳಲ್ಲೂ ಇದ್ದಾನೆ, ವಿಶ್ವರೂಪಿಗಳಲ್ಲೂ ಇದ್ದಾನೆ.
ಸೌಂದರ್ಯ ಮತ್ತು ಕುರೂಪಗಳ ನಡುವಿನ ಭೇದವನ್ನ ಅಳಿಸಾಕುತ್ತೆ.
ಹೌದು.
ಹಾಗಾದ್ರೆ ಈ ಎಲ್ಲಾ ಉದಾಹರಣೆಗಳನ್ನ ಒಟ್ಟಿಗೆ ನೋಡಿದಾಗ ಈ ಸ್ತೋತ್ರ ಉದ್ದೇಶಪೂರ್ವಕವಾಗಿ ವಿರುದ್ಧಗಳ ಜೋಡಿಗಳನ್ನು ನಮ್ಮುಂದೆ ಇಡ್ತಾ ಇದೆ ಅಂತ ಅನ್ಸುತ್ತೆ. ಐದನೇ ಮತ್ತು ಆರನೇ ಅನುವಾಕಗಳು ಇದನ್ನೇ ಮಾಡೋದಲ್ವಾ?
ಖಂಡಿತ. ಆ ಭಾಗಗಳಲ್ಲಿ ವಿರುದ್ಧಗಳ ಸಂಗಮವೇ ಇದೆ. ರುದ್ರನನ್ನ ಭವ ಅಂದ್ರೆ ಸೃಷ್ಟಿಕರ್ತ ಮತ್ತು ರುದ್ರ ಅಂದ್ರೆ ಉಗ್ರ, ನಾಶಕ ಅಂತ ಒಂದೇ ಉಸಿರಲ್ಲಿ ಸ್ತುತಿಸಲಾಗುತ್ತೆ. ಅವನು ಶರ್ವ ಅಂದ್ರೆ ವಿನಾಶಕ ಮತ್ತು ಅದೇ ಸಮಯದಲ್ಲಿ ಪಶುಪತಿ ಅಂದ್ರೆ ಎಲ್ಲಾ ಜೀವಿಗಳ ರಕ್ಷಕ.
ಒಂದೆಡೆ ಅವನು ಕಪರ್ದಿನೆ ಅಂದ್ರೆ ಜಟೆ ಧರಿಸಿದ ಯೋಗಿ, ಇನ್ನೊಂದೆಡೆ ವ್ಯುಪ್ತಕೇಶಾಯ ಅಂದ್ರೆ ಸಂಪೂರ್ಣವಾಗಿ ಕೂದಲು ಬೋಳಿಸ್ಕೊಂಡವನು.
ಹೌದು. ಮತ್ತೆ ಹ್ರಸ್ವಾಯ ಮತ್ತು ಬೃಹತೆ ಅಂದ್ರೆ ಕುಬ್ಜ ಮತ್ತು ಬೃಹದಾಕಾರ.
ಜ್ಯೇಷ್ಠಾಯ ಮತ್ತು ಕನಿಷ್ಠಾಯ ಕೂಡ ಇದೆ, ಹಿರಿಯ ಮತ್ತು ಕಿರಿಯ.
ಹೌದು.
ಇದು ಇದು ಅಥವಾ ಅದು ಅನ್ನೋ ದೃಷ್ಟಿಯಲ್ಲ, ಬದಲಿಗೆ ಇದು ಮತ್ತು ಅದು ಕೂಡ ಅನ್ನೋ ಒಂದು ಸಮಗ್ರ ದೃಷ್ಟಿ.
ಒಳ್ಳೆಯದು ಕೆಟ್ಟದ್ದು, ಸೃಷ್ಟಿನಾಶ, ಸಣ್ಣದು ದೊಡ್ಡದು, ಇವೆಲ್ಲವೂ ಒಂದೇ ದೈವಿಕ ಶಕ್ತಿಯ ಬೇರೆ ಬೇರೆ ಮುಖಗಳು.
ನಿಖರವಾಗಿ. ಇದು ಅಸ್ತಿತ್ವದ ಸಂಪೂರ್ಣತೆಯನ್ನ ಒಪ್ಪುಕೊಳ್ಳೋದು. ದೈವತ್ವ ಅನ್ನೋದು ನಮ್ಮ ಇಷ್ಟಕಷ್ಟಗಳ ಚೌಕಟ್ಟಿಗೆ ಸೀಮಿತವಾಗಿಲ್ಲ, ಅದು ಎಲ್ಲವನ್ನೂ ಒಳಗೊಂಡಿದೆ. ಈ ಸತ್ಯವನ್ನ ಒಪ್ಪುಕೊಂಡಾಗ ಮಾತ್ರ ನಾವು ಮುಂದಿನ ಹಂತಕ್ಕೆ, ಅಂದ್ರೆ ನಿಜವಾದ ಶರಣಾಗತಿಗೆ ಹೋಗೋಕೆ ಸಾಧ್ಯ.
ಈ ವಿಷಯವನ್ನ ನೀವು ಪ್ರಸ್ತಾಪಿಸಿದ್ದು ಒಳ್ಳೆಯದಾಯಿತು. ಯಾಕಂದ್ರೆ ರುದ್ರನ ಈ ಅಗಾಧ, ಸರ್ವವ್ಯಾಪಿ ಮತ್ತು ವಿರೋಧಾಭಾಸದ ಶಕ್ತಿಯನ್ನ ಒಪ್ಪುಕೊಂಡ ಮೇಲೆ 10ನೇ ಅನುವಾಕದಲ್ಲಿ ಸ್ತೋತ್ರದ ಧ್ವನಿ ಸಂಪೂರ್ಣವಾಗಿ ಬದಲಾಗತ್ತೆ.
ಹೌದು.
ಅದು ಅತ್ಯಂತ ವೈಯಕ್ತಿಕ ಮತ್ತು ಮಾನವೀಯವಾದ ಒಂದು ಮೊರೆಯಂತೆ ಕೇಳಿಸುತ್ತೆ.
ಹೌದು, ಇದು ಬಹಳ ತಾರ್ಕಿಕವಾದ ಮತ್ತು ಸುಂದರವಾದ ಬೆಳವಣಿಗೆ. ಇಷ್ಟು ಹೊತ್ತು ರುದ್ರನ ಬ್ರಹ್ಮಾಂಡದ ರೂಪವನ್ನ, ಅವನ ಒಳ್ಳೆಯ ಮತ್ತು ಕೆಟ್ಟ ರೂಪಗಳನ್ನ, ಅವನ ಸರ್ವವ್ಯಾಪಕತ್ವವನ್ನ ಒಪ್ಪಿಕೊಂಡ ಭಕ್ತ ಈಗ ಆ ಮಹಾಶಕ್ತಿಯ ಮುಂದೆ ನಿಂತು ತನ್ನ ಸಣ್ಣ ವೈಯಕ್ತಿಕ ಜೀವನದ ರಕ್ಷಣೆಗಾಗಿ ಬೇಡಿಕೊಳ್ತಾನೆ.
ಮೊದಲು ಶಕ್ತಿಯನ್ನ ಗುರುತಿಸೋದು, ಆಮೇಲೆ ಕರುಣೆ ಕೋರೋದು.
ಹೌದು.
ಆ ವಿನಂತಿಗಳು ಹೃದಯಸ್ಪರ್ಶಿಯಾಗಿವೆ. ಮಾನೋ ಮಹಾಂತಂ ಮಾನೋ ಅರ್ಭಕಂ, ಅಂದ್ರೆ ನಮ್ಮ ಮನೆಯಲ್ಲಿರೋ ಹಿರಿಯರಿಗೆ ಅಥವಾ ಮಕ್ಕಳಿಗೆ ಹಾನಿ ಮಾಡಬೇಡ. ಮಾನೋ ವಥೀಹ ಪಿತರಂ ಮೋತ ಮಾತರಂ, ಅಂದ್ರೆ ನಮ್ಮ ತಂದೆ ತಾಯಿಯರನ್ನ ಕೊಲ್ಬೇಡ. ಈ ಸಾಲುಗಳನ್ನ ಕೇಳಿದಾಗ ಆ ಪ್ರಾಚೀನ ಕಾಲದ ಮನುಷ್ಯನ ಭಯ, ಪ್ರೀತಿ ಇಂದಿಗೂ ಎಷ್ಟು ಪ್ರಸ್ತುತ ಅನ್ಸುತ್ತೆ.
ನಿಜ. ಈ ಭಾವನೆಗಳು ಸಾರ್ವಕಾಲಿಕ. ಪ್ರಾರ್ಥನೆ ಮುಂದುವರೆದು ಮಾನಸ್ತೋಕೆ ತನಯೈ ಮಾನೋ ಗೋಷು ಮಾನೋ ಅಶ್ವೇಷು, ಅಂದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಜಾನುವಾರುಗಳಿಗೆ ಮತ್ತು ನಮ್ಮ ಕುದುರೆಗಳಿಗೆ ಹಾನಿ ಮಾಡಬೇಡ ಅಂತ ಬೇಡಿಕೊಳ್ಳಲಾಗುತ್ತೆ.
ಅದು ಅಂದಿನ ಕೃಷಿ ಸಮಾಜದ ಜೀವನಾವಶ್ಯಕತೆಗಳನ್ನ ಪ್ರತಿಬಿಂಬಿಸುತ್ತೆ.
ಹೌದು. ನಂತರ ರುದ್ರನ ಸಾವಿರಾರು ಆಯುಧಗಳನ್ನ ನೆನಪಿಸ್ಕೊಂಡು, ಓ ಭಗವಂತನೇ, ನಿನ್ನ ಆ ಭಯಾನಕ ಆಯುಧಗಳ ಮುಖವನ್ನ ನಮ್ಮಿಂದ ಬೇರೆಡೆಗೆ ತಿರುಗಿಸು ಅಂತ ವಿನಂತಿಸಲಾಗುತ್ತೆ.
ಆಯುಧಗಳನ್ನ ನಾಶ ಮಾಡುವಂತೆ ಕೇಳ್ತಾ ಇಲ್ಲ, ಕೇವಲ ಅವುಗಳ ದಿಕ್ಕನ್ನ ಬದಲಾಯಿಸುವಂತ.
ಹೌದು, ಎಷ್ಟು ಸುಂದರವಾದ ಚಿತ್ರಣ ನೋಡಿ.
ಇದು ಭಯದಿಂದ ಸಂಪೂರ್ಣ ಶರಣಾಗತಿಗೆ ಮತ್ತು ಶರಣಾಗತಿಯಿಂದ ಆಳವಾದ ಭಕ್ತಿಗೆ ಸಾಗೋ ಪಯಣದಂತೆ ಇದೆ. ಈಗ ನಾವು ಅಂತಿಮ ಭಾಗಕ್ಕೆ, ಅಂದ್ರೆ 11ನೇ ಅನುವಾಕಕ್ಕೆ ಬರ್ತಾ ಇದ್ದೀವಿ. ಇದು ಎಲ್ಲವನ್ನು ಒಟ್ಟಿಗೆ ತಂದು ಒಂದು ಮುಕ್ತಾಯ ನೀಡುತ್ತೆ.
ಹೌದು, ಈ ಅಂತಿಮ ಭಾಗದಲ್ಲಿ ರುದ್ರನ ಅಭಿವ್ಯಕ್ತಿಗಳು ಅನಂತ ಅನ್ನೋ ಕಲ್ಪನೆಯನ್ನ ಪುನರುಚ್ಚರಿಸಲಾಗುತ್ತೆ. ಭೂಮಿಯ ಮೇಲೆ, ಅಂತರಿಕ್ಷದಲ್ಲಿ ಮತ್ತು ಸ್ವರ್ಗದಲ್ಲಿ ವಾಸಿಸೋ ಸಾವಿರಾರು ರುದ್ರರಿಗೆ ನಮಸ್ಕಾರ ಸಲ್ಲಿಸಲಾಗುತ್ತೆ. ಆಮೇಲೆ ಒಂದು ಧೈರ್ಯದ ಮಾತು ಬರುತ್ತೆ. ಇಷ್ಟು ಹೊತ್ತು ಮಾಡಿದ ಪ್ರಾರ್ಥನೆಯಿಂದ ನಾವು ಆ ರುದ್ರರ ಬಿಲ್ಲುಗಳ ಹೆದೆಯನ್ನ 1000 ಯೋಜನ ದೂರದಲ್ಲಿ ಸಡಿಲಗೊಳಿಸಿದ್ದೀವಿ ಅಂತ ಹೇಳಲಾಗುತ್ತೆ.
ಅಂದ್ರೆ ನಮ್ಮ ಪ್ರಾರ್ಥನೆ ಫಲಿಸಿದೆ, ಆ ಉಗ್ರಶಕ್ತಿ ಶಾಂತವಾಗಿದೆ ಅನ್ನೋ ನಂಬಿಕೆ.
ಹೌದು.
ಇದೇ ಭಾಗದಲ್ಲಿ ಬರುವ ಒಂದು ಸಾಲು ನನ್ನ ಗಮನ ಸೆಳೆಯಿತು. ಅದು ಮಾನಸಿಕವಾಗಿ ಬಹಳ ಶಕ್ತಿಯುತವಾದದ್ದು.
ಯಾವ ಸಾಲು?
ಭಕ್ತನು ತಾನು ದ್ವೇಷಿಸೋರನ್ನ ಮತ್ತು ತನ್ನನ್ನ ದ್ವೇಷಿಸೋರನ್ನ ಕುರಿತು ಮಾತಾಡೋ ಸಾಲು.
ಓ, ಯೋಸ್ಮಾನ್ ದ್ವೇಷ್ಟಿ ಯಂ ಚ ವಯಂ ದ್ವಿಷ್ಮ ಸ್ತಂವು ಜಂಭೇ ದಧಾಮಿ ಅನ್ನೋ ಸಾಲ.
ಹೌದು, ಅದೇ.
ಅದರರ್ಥ ಯಾರು ನಮ್ಮನ್ನ ದ್ವೇಷಿಸ್ತಾರೋ ಮತ್ತು ನಾವು ಯಾರನ್ನ ದ್ವೇಷಿಸ್ತೀವೋ ಅವರಿಬ್ಬರನ್ನೂ ನಿನ್ನ ದವಡಗಳಲ್ಲಿ ಇಡ್ತೀನಿ ಅಂತ.
ಇದು ಸೇಡು ತೀರಿಸ್ಕೊಳ್ಳೋ ಪ್ರಾರ್ಥನೆ ಥರ ಇಲ್ಲ.
ಖಂಡಿತ ಇಲ್ಲ. ಇದು ತನ್ನೆಲ್ಲ ವೈಯಕ್ತಿಕ ದ್ವೇಷ, ಅಸಮಾಧಾನ, ವೈರತ್ವದ ಭಾರವನ್ನ ದೇವರಿಗೆ ಒಪ್ಪಿಸಿ ತಾನು ಅದರಿಂದ ಮುಕ್ತನಾಗೋ ಒಂದು ಅದ್ಭುತ ಮಾನಸಿಕ ಕ್ರಿಯೆ.
ವಾವ್! ನನ್ನ ಶತ್ರುಗಳ ಬಗ್ಗೆ ನಾನೇಕೆ ಚಿಂತಿಸಲಿ, ಆ ಜವಾಬ್ದಾರಿ ನಿನ್ನದು ಅಂತ ದೇವರಿಗೆ ಬಿಟ್ಕೊಡೋದು.
ಎಕ್ಸಾಕ್ಟ್ಲಿ.
ಮತ್ತು ಈ ಸ್ತೋತ್ರ ಪ್ರಸಿದ್ಧ ತ್ರಯಂಬಕಂ ಮಂತ್ರ, ಅಂದ್ರೆ ಮಹಾಮೃತ್ಯುಂಜಯ ಮಂತ್ರದೊಂದಿಗೆ ಕೊನೆಗೊಳ್ಳುತ್ತೆ. ನಮಕಂನ ಭಾಗವಾಗಿ ಇಲ್ಲಿ ಇದರ ಮಹತ್ವವೇನು?
ಇಡೀ ನಮಕಂನ ಪಯಣದ ನಂತರ ಬರೋ ಇದು ಅತ್ಯಂತ ತಾರ್ಕಿಕವಾದ ಮುಕ್ತಾಯ. ರುದ್ರನ ಉಗ್ರ ರೂಪವನ್ನ ಶಾಂತಗೊಳಿಸಿ ಅವನ ಸರ್ವವ್ಯಾಪಕತ್ವವನ್ನ ಒಪ್ಪುಕೊಂಡು ರಕ್ಷಣೆ ಪಡೆದು ಮನಸ್ಸಿನ ಭಾರವನ್ನ ಇಳಿಸಿದ ಮೇಲೆ ಅಂತಿಮವಾಗಿ ಮನುಷ್ಯನಿಗೆ ಬೇಕಾಗಿರೋದು ಮೃತ್ಯುವಿನ ಭಯದಿಂದ ಮುಕ್ತಿ.
ಮೃತ್ಯೋರ್ಮುಕ್ಷೀಯ ಮಾಮೃತಾತ್.
ಹೌದು, ಸೌತೆಕಾಯು ತನ್ನ ಬಳ್ಳಿಯಿಂದ ಸಹಜವಾಗಿ ಯಾವುದೇ ಹಿಂಸೆಯಿಲ್ಲದೆ ಬೇರ್ಪಡುವಂತೆ ನಾವು ಮೃತ್ಯುಬಂಧನದಿಂದ ಮುಕ್ತರಾಗೋಣ ಅಂತ ಪ್ರಾರ್ಥಿಸೋದು.
ಇದು ಭೌತಿಕ ಸಾವಿಗಿಂತ ಹೆಚ್ಚಾಗಿ ಆಧ್ಯಾತ್ಮಿಕ ಸ್ವಾತಂತ್ರ್ಯಕ್ಕಾಗಿ ಮಾಡೋ ಅಂತಿಮ ವಿನಂತಿ.
ಹೌದು, ಜನನ ಮರಣ ಚಕ್ರದಿಂದ, ಸಾಂಸಾರಿಕ ಬಂಧನದಿಂದ ಮುಕ್ತಿ.
ಹಾಗಾದ್ರೆ ಇದೊಂದು ಸಂಪೂರ್ಣವಾದ ವಲಯ. ಕೋಪಕ್ಕೆ ನಮಸ್ಕರಿಸೋದ್ರಿಂದ ಶುರುವಾಗಿ ಮೃತ್ಯುಬಂಧನದಿಂದ ಮುಕ್ತಿ ಕೋರೋವರೆಗೆ ಬಂದು ನಿಲ್ಲುತ್ತೆ. ಕೊನೆಯಲ್ಲಿ ಬರೋ ಶಾಂತಿ ಮಂತ್ರದೊಂದಿಗೆ ಈ ತೀವ್ರವಾದ ಪಯಣ ಒಂದು ಪ್ರಶಾಂತ ಸ್ಥಿತಿಯಲ್ಲಿ ಕೊನೆಗೊಳ್ಳುತ್ತೆ.
ಹೌದು, ನಮಕಂ ದೈವತ್ವವನ್ನ ಕೇವಲ ಸುಂದರ ಮತ್ತು ಮಂಗಳಕರ ವಿಷಯಗಳಲ್ಲಿ ಮಾತ್ರ ನೋಡಬೇಡಿ ಅಂತ ನಮಗೆ ಒಂದು ಸವಾಲ್ ಹಾಕುತ್ತೆ. ಅದು ಅಸ್ತಿತ್ವದ ಸಂಪೂರ್ಣತೆಯಲ್ಲಿ ಉಗ್ರ, ಸಾಮಾನ್ಯ ಮತ್ತು ವಿರೋಧಾಭಾಸಗಳಲ್ಲಿ ದೈವತ್ವವನ್ನ ಕಾಣೋಕೆ ಕಲಿಸುತ್ತೆ.
ಇದು ಕರುಣೆಗಾಗಿ ಬೇಡಲು ಮೊದಲು ಶಕ್ತಿಯನ್ನ ಅದರ ಎಲ್ಲಾ ರೂಪಗಳಲ್ಲಿ ಒಪ್ಪಿಕೊಳ್ಳೋ ವಿಧಾನ.
ಹೌದು, ಭಯವನ್ನು ಗೌರವವಾಗಿ ಮತ್ತು ಅಂತಿಮವಾಗಿ ಭಕ್ತಿಯಾಗಿ ಪರಿವರ್ತಿಸೋ ಒಂದು ಆಧ್ಯಾತ್ಮಿಕ ಪ್ರಕ್ರಿಯೆ ಇದು.
ಇಂದಿನ ಈ ಚರ್ಚೆ ನಿಜಕ್ಕೂ ಕಣ್ಣು ತೆರೆಸುವಂತಿತ್ತು. ರುದ್ರನ ಕೋಪಕ್ಕೆ ನಮಸ್ಕರಿಸೋದ್ರಿಂದ ಹಿಡಿದು ಕಳ್ಳರಲ್ಲೂ ದೈವತ್ವವನ್ನ ಕಂಡು ಅಂತಿಮವಾಗಿ ರಕ್ಷಣೆ ಮತ್ತು ಮೃತ್ಯುವಿನಿಂದ ಮುಕ್ತಿಗಾಗಿ ಬೆಡವರೆಗಿನ ಒಂದು ಅದ್ಭುತ ಪಯಣವನ್ನು ನಾವು ಮಾಡಿದೆವೆ.
ಖಂಡಿತ.
ಹಾಗಾದರೆ ನಮ್ಮ ಕೇಳುಗರಿಗೆ ಒಂದು ಅಂತಿಮ ಚಿಂತನೆಯನ್ನ ಬಿಟ್ಟುಹೋಗೋಣ. ಈ ಸ್ತೋತ್ರ ರುದ್ರನನ್ನ ಬಡಗಿಗಳು, ವ್ಯಾಪಾರಿಗಳು, ಕುಂಬಾರರಂತಹ ವಿವಿಧ ವೃತ್ತಿಗಳಲ್ಲಿರೋನು ಅಂತ ಪದೇ ಪದೇ ಸ್ತುತಿಸುತ್ತೆ. ಇಂದಿನ ನಮ್ಮ ಆಧುನಿಕ ಜಗತ್ತಿನಲ್ಲಿ ನಾವು ದೈವತ್ವವನ್ನ ಸಾಮಾನ್ಯವಾಗಿ ದೇವಾಲಯ ಅಥವಾ ಪ್ರಶಾಂತವಾದ ಪ್ರಕೃತಿಯಲ್ಲಿ ಹುಡುಕ್ತೀವಿ. ಆದರೆ ಈ ಸ್ತೋತ್ರದ ದೃಷ್ಟಿಕೋನವನ್ನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ದೈನಂದಿನ ಕೆಲಸದಲ್ಲಿ, ನಾವು ಮಾಡೋ ವೃತ್ತಿಯಲ್ಲಿ ಒಂದು ಪವಿತ್ರವಾದ ಅಂಶವನ್ನ ಅಥವಾ ದೈವತ್ವವನ್ನ ನೋಡೋದರ ಅರ್ಥವೇನಿರಬಹುದು?
ನಮ್ಮ ಆಫೀಸ್ ಕೆಲ್ಸದಲ್ಲಿ, ನಮ್ಮ ವ್ಯಾಪಾರದಲ್ಲಿ ಅಥವಾ ನಾವು ಮಾಡೋ ಯಾವುದೇ ಸೇವೆಯಲ್ಲಿ ಆ ದೈವಿಕ ಕಿಡಿಯನ್ನ ಗುರ್ತಿಸೋಕೆ ಸಾಧ್ಯವೇ?
ಹೌದು, ಈ ಬಗ್ಗೆ ಯೋಚಿಸಿ.